ನಮಸ್ಕಾರ ಕರ್ನಾಟಕ, ನಾನ್ ನಿಮ್ಮ Pruthvi Kannadiga. ಗೈಸ್, ನಮ್ಮ ಯಶ್ ಅವರ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಇವತ್ತು ರಿಲೀಸ್ ಆಗಿದೆ. ಸೊ ಅದ್ರ ಬಗ್ಗೆ ತುಂಬಾ ಜನ ರಿವ್ಯೂ ಮಾಡ್ತಿದ್ದಾರೆ. ಆಮ್, ಅದ್ರ ಬಗ್ಗೆ ನಾನು ಇವತ್ತು ಕಂಪ್ಲೀಟ್ ಆಗಿ ಮಾತಾಡ್ತೀನಿ, ಎಲ್ಲಿ ಕೂಡ ಸ್ಕಿಪ್ ಮಾಡ್ಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್ ನೋಡಿ, ತುಂಬಾ ಜನ ಏನಾಗ್ಬಿಡ್ತು ಅಂದ್ರೆ, ಯಶ್ ಅವರು ಒಂದು ಸಿನಿಮಾ ಮಾಡ್ಬೇಕಾದ್ರೆ ಸೊ ಅವರ ಜರ್ನಿ ಹೆಂಗಿತ್ತು ಅಂತ ನೀವು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ನೋಡಿರ್ಬೋದು, ಆಯ್ತಾ. ತುಂಬಾ ಕಷ್ಟಪಟ್ಟು ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಇವತ್ತು ನ್ಯಾಷನಲ್ ಲೆವೆಲ್ಗೆ ಒಬ್ಬ ಸ್ಟಾರ್ ಆಗಿದ್ದಾನಂದ್ರೆ ಸುಮ್ನೆ ಅಲ್ಲ ಗೈಸ್, ಆಯ್ತಾ. ತುಂಬಾ ಜನ ಹೇಳ್ತಾ ಇದ್ರು ಇವನ್ ಕೈಲಿ ಏನಾಗುತ್ತೆ, ಏನ್ ಮಾಡಕ್ಕಾಗುತ್ತೆ ಅಂತ. ಸೊ ಅವತ್ತು ಯಶ್ ಅವರು ಕಂಡಿದ್ ಕನ್ಸು ಹೆಂಗಿತ್ತು ಅಂದ್ರೆ, ಆ ಒಂದು ಅವರು ಗಾಂಧಿನಗರದಲ್ಲಿ ಒಂದು ಏನದು ಕಟೌಟ್, ಗಾಂಧಿನಗರದಲ್ಲಿ ಒಂದು ಕಟೌಟ್ ನಿಲ್ಸ್ಬೇಕು ನಮ್ದೊಂದು ಅಂತ ಹೇಳಿ ಅವತ್ತು ವಾಪಸ್ ಬಂದಂತ ವ್ಯಕ್ತಿ ಇವತ್ತು ಪ್ಯಾನ್ ಇಂಡಿಯಾ ರೇಂಜ್ ಅಲ್ಲಿ ಇಡೀ ಇಂಡಿಯಾ ಫುಲ್ ದೊಡ್ಡ ದೊಡ್ಡ ಕಟೌಟ್ ನಿಂತಿದ್ದಾವ ಅವರು, ಆಯ್ತಾ. ಹೆಂಗೆ ಅಂದ್ರೆ ಆ ಸಿನಿಮಾಗಳು, ಆ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಸಿನಿಮಾ ಬರೀ ಇಂಡಿಯಾ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಆಯ್ತಾ ಗೈಸ್. ಹೆಂಗೆ ಅಂದ್ರೆ ಬೇರೆ ಬೇರೆ ಆ ದೇಶದಲ್ಲಿ ಕೂಡ ಅವ್ರು ಒಂದ್ ಸಿನಿಮಾ ನೋಡಿದರೆ ಎತ್ತರಕ್ಕೆ ಬೆಳೆದಂತ ವ್ಯಕ್ತಿ ಅವರು. ಅವ್ರದೊಂದು Toxic ಅಂತ ಒಂದು ಹೊಸ ಸಿನಿಮಾ, ಆ ಸಿನಿಮಾದ ಒಂದು ಟೀಸರ್ ಅಲ್ಲ ಗೈಸ್, ತುಂಬಾ ಜನ ಟೀಸರ್ ಅನ್ಕೊಂಡ್ಬಿಟ್ಟಿದ್ದಾರೆ, ಅದು ಟೀಸರ್ ಅಲ್ಲ. ಸೊ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಆಯ್ತಾ. ಅದ್ರಲ್ಲಿ ಸಾಕಷ್ಟು ಜನ ಆಕ್ಟ್ ಮಾಡ್ತಿದ್ದಾರೆ, ಅವರು ಪೋಸ್ಟರ್ಸ್ ಎಲ್ಲ ಹಂಚ್ಕೊಂತಿದ್ದಾರೆ ಇನ್ಸ್ಟಾದಲ್ಲಿ. ಸೊ ನೋಡ್ಬೋದು ನೀವು, ಆಯ್ತಾ. ಅಷ್ಟು ಜನ ಹೀರೋಯಿನ್ಸ್ ಅವರು ಇವರು ಎಲ್ಲರೂ ಕೂಡ ಅದ್ರಲ್ಲಿ ಆಕ್ಟಿಂಗ್ ಮಾಡ್ತಿರೋದ್ರಿಂದ ಸೊ ಯಶ್ ಅವರ ಪಾತ್ರ ಏನು ಅಂತ ಯಾರಿಗೂ ಗೊತ್ತಿರ್ಲಿಲ್ಲ, ಆಯ್ತಾ. ನಮ್ ಬಾಸ್ ಪಾತ್ರ ಏನು ಅಂತ ಈ ಒಂದು Toxic ಇಂಟ್ರೊಡಕ್ಷನ್ ವಿಡಿಯೋ, ಅದು ಇವತ್ತು ಅವ್ರ ಬರ್ಡೇ ದಿನ ಅದು ತೋರಿಸಿದ್ದಾರೆ ಒಂದು ಇಂಟ್ರೊಡಕ್ಷನ್ ವಿಡಿಯೋ. ಅದು ಯಾವ್ದೇ ತರ ಟೀಸರ್ ಅಲ್ಲ, ತುಂಬಾ ಜನ ಟೀಸರ್ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದು ಟೀಸರ್ ಅಲ್ಲ, ಅವರೇ ಕೂಡ ಮೆನ್ಷನ್ ಮಾಡಿದ್ದಾರೆ, ಅವರು KVN Productions ಅವರು. ಅದು ಟೀಸರ್ ಅಲ್ಲ, ಅದು ಏನಂದ್ರೆ ಆ Toxic ವಿಡಿಯೋ ಬಂದ್ಬಿಟ್ಟು ಇಂಟ್ರೊಡಕ್ಷನ್ ವಿಡಿಯೋ ಆಗಿರುತ್ತೆ ಯಶ್ ಯಶ್ ಅವರ. ಸೊ ಹೆಂಗೆ ಅಂದ್ರೆ ಆ Raya ಅಂತ ಇದ್ರಲ್ಲಿ ಅವ್ರ ಕ್ಯಾರೆಕ್ಟರ್. ಸೊ ಗೈಸ್, ನಾನಂತೂ ಆ ಇಂಟ್ರೊಡಕ್ಷನ್ ವಿಡಿಯೋ ನೋಡಿ ಫುಲ್ ಶಾಕ್ ಆಗ್ಬಿಟ್ಟೆ ಗೈಸ್, ಆಯ್ತಾ. ಹೆಂಗೆ ಅಂದ್ರೆ ನೋ ನೋ ನೋಡಿರ್ತಾರೆ, ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತಾರೆ. ರೆಕಾರ್ಡ್ ಬ್ರೇಕ್ ಇದಂತೂ, ಆಯ್ತಾ. ರೆಕಾರ್ಡ್ ಬೇಕು ಗೈಸ್, ರೆಕಾರ್ಡ್ ಎಲ್ಲ ಪುಡಿ ಪುಡಿ ಅನ್ಕೊಂಡ್ಬಿಟ್ಟಿದ್ರು ಮುಂದೆ. ಯಾಕಂದ್ರೆ ಆ ರೀತಿ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಕೊಟ್ಟಿದ್ದಾರೆ. ಆ ವಿಡಿಯೋ ಎಂಟ್ರಿಯಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ಆ ಚರ್ಚ್ ಹತ್ರ ಒಂದು ಚರ್ಚ್ ಅವರು ಸಮಾಧಿಗಳಲ್ಲೇ ಇರುತ್ತಲ್ಲ, ಆ ಸಮಾಧಿ ಹತ್ರ ಗುಂಡಿ ತೆಗೆಯೋದು ಆಗಿರ್ಬೋದು, ಅಲ್ಲೊಂದು ಡೆಡ್ ಬಾಡಿನ ಅದ್ರಲ್ಲಿ ಇಟ್ಬಿಟ್ಟು, ಅಂದ್ರೆ ಫುಲ್ಲು ಇಂಗ್ಲಿಷ್ ಫಿಲಂ. ನನ್ಗೆ ಫಸ್ಟ್ಗೆ ಅಲ್ಲ, ನನ್ Toxic Movie ಇಂಟ್ರೊಡಕ್ಷನ್ ವಿಡಿಯೋ ನೋಡ್ತಿದ್ದೀನ, ಒಂದು Toxic Movie ವಿಡಿಯೋ ನೋಡ್ತಿದ್ದೀನ, ಅಥವಾ ಇಲ್ಲ ಯಾವ್ದಾದ್ರು ಒಂದು ಇಂಗ್ಲಿಷ್ ಸಿನಿಮಾನ ನೋಡ್ತಾ ಇದೀನೋ ಅನ್ನೋ ಫೀಲ್ ಕೊಡ್ತು ಗೈಸ್, ಆಯ್ತಾ? ಎಲ್ರಿಗೂ ಆಲ್ಮೋಸ್ಟ್ ಅದೇ ನೋಡಿ. ನನ್ನ ಚಾನಲ್ ಬಂದು ಟೆಕ್ನಾಲಜಿ ರಿಲೇಟಿವ್ ಅಂಡ್ ಯಾವ್ದಾದ್ರು ಒಂದು ಬ್ಲಾಗ್ಸ್ ಅವು ಇವು ಅವಾಗ ಅವಾಗ ಅಪ್ಲೋಡ್ ಮಾಡ್ತಾ ಇರ್ತೇನೆ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ, ಆಯ್ತಾ? ಅದು ಬಿಟ್ಟು ನಾನು ಒಂದು Toxic Movie ವಿಷಯ ಎತ್ತಿಟ್ಕೊಂಡು ಇಲ್ಲಿ ರಿವ್ಯೂ ಮಾಡ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ನೋಡಿ ಗೈಸ್, ಇನ್ ಯಾವ ರೇಂಜಿಗೆ ಹೆಸರು ಮಾಡಿರ್ಬೇಡ ಆ Toxic Movie, ಆಯ್ತಾ? Toxic Movie ಅನ್ನೋದು ಇದು ಒಂದು ಎಷ್ಟೋ ಜನರು ಕಾಯ್ತ ಕಾತುರದಿಂದ ಕಾಯ್ತಿರುವಂತ ಒಂದು ಸಿನಿಮಾ. ಈ ಸಿನಿಮಾ ರಿಲೀಸ್ ಆಯ್ತು ಅನ್ಕೊಳ್ಳಿ, ಆಲ್ಮೋಸ್ಟ್ ಎಲ್ಲ ರೆಕಾರ್ಡ್ ಬ್ರೇಕ್ ಆಗುತ್ತೆ, ಆಯ್ತಾ? ಅವ್ರ ಎಂಟ್ರಿಯಿಂದ ಹಿಡಿದು ಏನ್ ಎಂಟ್ರಿ ಗುರು ಅವ್ರದ್ದು. ಈ ನಾನು ಎಷ್ಟೆಷ್ಟೋ ಬಾಂಬ್ ಬ್ಲಾಸ್ಟ್ಗಳನ್ನೆಲ್ಲ ನೋಡ್ಬಿಟ್ಟೆ ಸಿನಿಮಾದಲ್ಲಿ, ಆಯ್ತಾ? ಯಾವ್ದಾದ್ರು ಕಾರೆಲ್ಲ ಬ್ಲಾಸ್ಟ್ ಮಾಡೋದು ಎಲ್ಲಾನು ನೋಡಾಯ್ತು ಗೈಸ್, ಆಯ್ತಾ? ಅದ್ರಲ್ಲಿ ಈ ರೀತಿನೂ ಒಂದು ಬ್ಲಾಸ್ಟ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ, ಆಯ್ತಾ? ಅದು ಬಿಡಿ ಗೈಸ್, ಆಯ್ತಾ? ಅದ್ ಬಿಟ್ಟಾಕ್ಬಿಡಿ. ಅದು ಒಂದ್ ಕಡೆ ಆದ್ರೆ ಒಂದು KGF ಅಲ್ಲಿ ನೀವು ನೋಡಿರ್ಬೋದು ಯಾವ ರೀತಿಯಾಗಿ ಅವರೊಂದು ಡೈಲಾಗ್ ಹೇಳ್ತಾರೆ, ಆಯ್ತಾ? ಕ್ಲಾಸ್ ಅಲ್ಲಿ ಈ ಹೆಡ್ ಮಾಸ್ಟರ್ ಇಲ್ಲ ಅಂದ್ರೆ ಬೆಂಚ್ ಹತ್ಕೊಂಡು ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾರೆ, ಆ ತರ ಒಂದು ಡೈಲಾಗ್ ಬರುತ್ತೆ. ಸೊ ಇದ್ರಲ್ಲಿ ಅವ್ರ ಎಂಟ್ರಿ ಡೈಲಾಗ್ ಬರ್ತಿದಂಗೆ ಇಂಟ್ರೊಡಕ್ಷನ್ Raya ಅಂತ ಅವ್ರದ್ದು ನೇಮ್ ಇಂಟ್ರೊಡಕ್ಷನ್ ಆದ್ಮೇಲೆ ಸೊ ಅವ್ರು ಬರ್ತಾರೆ. ಅಂದ್ರೆ ನೇಮ್ ಅಲ್ಲಿ ಶೋ ಮಾಡಲ್ಲ ನಿಮ್ಗೆ ವಿಡಿಯೋದಲ್ಲಿ, ಬಟ್ Raya ಅವ್ರದ್ದು ಒಂದು ಕ್ಯಾರೆಕ್ಟರ್ ಹೆಸರು. ಅವ್ರು ಬಂದಾದ್ಮೇಲೆ ಹೇಳ್ತಾರೆ Daddy's Home ಅಂತ ಹೇಳ್ತಾರೆ, ಆಯ್ತಾ? ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಯಾವ್ಯಾವೆಲ್ಲ ಒಂದ್ ರೇಂಜಿಗೆ ಹೆಸರು ಮಾಡಕ್ ಬರ್ತಾ ಇದಾವೆ ಸಿನಿಮಾಗಳು, ಈ Toxic ಮುಂದೆ ಏನೂ ಅಲ್ಲ, ಆಯ್ತಾ? ಒರಿಜಿನಲ್ ಡ್ಯಾಡ್ ಬಂದಾಯ್ತು, ಆಯ್ತಾ? ಸೊ ನೋಡಿ, ಒಂದ್ ಒಳ್ಳೆ ಹೊಸ ಇತಿಹಾಸನೇ ರಚನೆ ಮಾಡುತ್ತೆ ನಮ್ಮ Toxic. ಆದಷ್ಟು ಕನ್ನಡ ಸಿನಿಮಾಗಳನ್ನ ನೋಡಿ, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ, ಆಯ್ತಾ? ಆದಷ್ಟು ಬೇಗ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.